Hi friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನಿವತ್ತು ಬಂದಿದ್ದ ಉದ್ದೇಶ ಏನಂದರೆ, ನಾನೊಂದು ಕೆಲವೊಂದು ಸಿರಮ್ಗಳನ್ನ ತಂದಿದ್ದೀನಿ. ಹೇಗಿದೆ, ಯಾವುದು ಬೆಸ್ಟು ಏನು ಅಂತ ನಾನು ಇದ್ರ ಬಗ್ಗೆ ನಾನು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಫಸ್ಟಿಗೆ ನಾನು ಹೊಸ್ದಾಗಿ ಒಂದು ಆರ್ಡ್ರ್ ಮಾಡಿದ್ದೀನಿ ಸಿರಮ್ನ, ಅದೇ ಅಮೆಝಾನಲ್ಲಿ. ಹೇಗಿದೆ ಅಂತ ನೋಡುವ. ನಾನಿನ್ನೂ ಓಪನ್ ಮಾಡಿಲ್ಲ, ನಾನು ಇದನ್ನು ಟ್ರೈಯೂ ಮಾಡಿಲ್ಲ. ಫಸ್ಟ್ ಟೈಮ್ ನಾನು ಇದನ್ನು ಪರ್ಚೇಸ್ ಮಾಡಿರೋದು, ನೋಡೋಣ ಅಂತೇಳಿ. ಅದಕ್ಕಿಂತ ಮುಂಚೆ ನಾನು ಇದನ್ನು ಓಪನ್ ಮಾಡೋಕ್ಕಿಂತ ಮುಂಚೆ ನಾನು ಬೇರೆ ಪ್ರಾಡಕ್ಟ್ಸ್ನ ತೋರಿಸ್ತೀನಿ, ಬೇರೆ ಸಿರಮ್ಗಳನ್ನ. ನೀವು ನೋಡ್ಬೋದು ಇಷ್ಟು ಸಿರಮ್ಸ್ಗಳಿದೆ ನನ್ನಲ್ಲಿ. ಯಾವ ಸಿರಮು ಹೇಗಿದೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಾನು ಪಿಲಿಗ್ರಿಮ್ ಅವ್ರದ್ದು ಸಿರಮ್ನ ನಾನು ನಿಮಗೆ ಆಲ್ರೆಡಿ ನಾನು ಒಂದು ಸತಿ ಇದನ್ನು ತೋರಿಸಿದ್ದೆ ನಾನು. ಇದು ಸಿರಮ್ ಅಂದರೆ ಫೇಸಿಗೆ ಅಪ್ಲೈ ಮಾಡಿ ಒಂದು 10 minutes, 8 to 10 minutes ಬಿಟ್ಟು ವಾಶ್ ಮಾಡುವಂಥದ್ದು. ಇದು ತುಂಬ ಬೆಸ್ಟ್ ಸಿರಮ್ ಅಂತಲೇ ನಾನು ಹೇಳಿದ್ದೆ ನಿಮಗೆ. ಫೇಸಿಗೆಲ್ಲ ನೀವು ನೋಡ್ಬೋದು, ಕಾಣಿಸ್ತಿದೆ ಅನ್ಕೋತೀನಿ. ನಾನು ಇದ್ರ ಬಗ್ಗೆ ಡೀಟೇಲ್ಸು ನಿಮಗೆ ಹೇಳಿದ್ದೆ ಲಾಸ್ಟ್, ನೀವು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಅನ್ಕೋತೀನಿ ಮೇ ಬಿ. ಇದು ಯೂಸ್ ಮಾಡಿದ್ದೀನಿ ನಾನು ಆಲ್ರೆಡಿ, ಯೂಸ್ ಮಾಡಿ ನಾನು ಮತ್ತೆ ತೊಗೊಂಡಿದ್ದೀನಿ. ಬಟ್ ಇನ್ನೂ ತುಂಬ ಇದೆ, ನಾನು ಯೂಸ್ ಮಾಡಿಲ್ಲ ಇನ್ನು. ತುಂಬ ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ಬೋದು ಈ ಸಿರಮ್ಮು, ನನಗೆ ತುಂಬ ಇಷ್ಟ. ಬಟ್ ಇದು ಫೇಸಿಗೆ ಹಾಕಿ ಹಾಗೆ ಬಿಡಲಿಕ್ಕಾಗೋದಿಲ್ಲ, ಫೇಸ್ ವಾಶ್ ಮಾಡಬೇಕು, ಆ ಥರ ಸಿರಮ್. ನೆಕ್ಸ್ಟ್ ನಾನು ಒಂದು ವೆಬ್ಸೈಟಲ್ಲಿ ನಾನು ಆರ್ಡ್ರ್ ಮಾಡಿದ್ದೆ. ಇದು ಫೇಸ್ ಸಿರಮ್ಮು. ಇದು face brightening oil daily night, day and night use ಮಾಡುವಂಥ ಒಂದು ಬೆಸ್ಟ್ ಸಿರಮ್. ನಾನು ಇನ್ಸ್ಟಾಗ್ರಾಮಲ್ಲಿ ಒಬ್ರದ್ದು ಸೈಟಲ್ಲಿ ಇದನ್ನು ಆರ್ಡ್ರ್ ಮಾಡಿದ್ದು, ನೋಡ್ಬೋದು ನೀವು. ಚೆನ್ನಾಗಿದೆ. ಒಂಥರ ಎಂಥ ವರ್ಣಯು ಅಂತ ಒಂಥರ ಚೆನ್ನಾಗಿದೆ ಇದು. ಏನು ಸಿರಮ್ಮು ತುಂಬ ಏನು ಅಷ್ಟೊಂದು ಇದಿಲ್ಲ. ನಾನು ಇದನ್ನು ನಿಮಗೆ ತೋರಿಸ್ತೀನಿ ಯಾವ ಕಲರಲ್ಲಿದೆ ಹೇಗಿದೆ ಅಂತ ನೋಡಿ. ಈ ಕಲರಲ್ಲಿದೆ, ಒಂಥರ ಮರೂನ್ ಕಲರಲ್ಲಿ. ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ, ಡ್ರಾಪ್ ಹಾಕಿ ನೋಡಿ. ಇದನ್ನು ಡೇ ಆ್ಯಂಡ್ ನೈಟ್ ನೀವು ಅಪ್ಲೈ ಮಾಡಿದರೆ ಸಾಕು, ಫೇಸು ತುಂಬ ಚೆನ್ನಾಗಾಗುತ್ತೆ, ಗ್ಲೋ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಸ್ಕಿನ್ನು ಚೆನ್ನಾಗಿ ಅಂದರೆ ಪಿಗ್ಮೆಂಟೇಷನ್ಸು, ಪಿಂಪಲ್ಲು ಅದೇನೇ ಇದ್ರೂ ಅದನ್ನು ರಿಮೂವ್ ಮಾಡಿ ಚೆನ್ನಾಗಿರುತ್ತೆ. ಬಟ್ ನಾವು ಡೇನಲ್ಲಿ ನಾವು ಮೇಕಪ್ ಇಲ್ಲ ಅಂದ್ರೂ ಇದನ್ನು ಹಾಕಿ ಬಿಟ್ಟರೆ ಸಾಕು ಫೇಸಿಗೆ, ತುಂಬ ಚೆನ್ನಾಗಿದೆ ನೋಡಿ. ನನಗೆ ತುಂಬ ಇಷ್ಟ ಆಯಿತು ಸಿರಮ್. ನಾನು ಅಪ್ಲೈ ಮಾಡ್ತಾ ಇರ್ತೀನಿ ಯಾವಾಗಲೂ, ನನಗೆ ತುಂಬ ಇಷ್ಟ ಇದು. ಸ್ಮೆಲ್ಲು ಒಂಥರ ಏನೋ ಅಷ್ಟೊಂದು ಚೆನ್ನಾಗಿಲ್ಲ ಸ್ಮೆಲ್ಲು, ಒಂಥರ ಸ್ಮೆಲ್ಲು ಇದೆ. ಬಟ್ ಓಕೆ, ಫೇಸಿಗೆ ತುಂಬ ಚೆನ್ನಾಗಿದೆ. ಫೇಸಿಗೆ ಅಪ್ಲೈ ಮಾಡುವಾಗ ನಮಗೆ ಅದ್ರ ಮೇಲೆ ನಾವು ಏನಾದರೂ ಬೇರೆ ಫಸ್ಟಿಗೆ ಮಾಯ್ಶ್ಚರೈಸರು ಅದು ಇದು ಅಂತ ಹಚ್ತೀವಲ್ಲ, ಅದಾದಮೇಲೆ ಈ ಸಿರಮ್ ಯೂಸ್ ಮಾಡಿದರೆ ಸಾಕು. ಇಲ್ಲಾಂದರೆ ಡೈರೆಕ್ಟ್ ಈ ಸಿರಮ್ನೇ ಯೂಸ್ ಮಾಡ್ಕೋಬೋದು. ನೋಡಿ, ಚೆನ್ನಾಗಿದೆ ಒಟ್ಟಿನಲ್ಲಿ ಈ ಸಿರಮ್ಮು ನನಗೆ ತುಂಬ ಇಷ್ಟ ಆಯಿತು. ನಾನು ಆರ್ಡ್ರ್ ಮಾಡಿದ್ದೆ ಒಂದು ಫೇಸ್ ಪ್ಯಾಕು ಮತ್ತು ಈ ಸಿರಮ್ನ ಆರ್ಡ್ರ್ ಮಾಡಿದ್ದು. ತುಂಬ ಚೆನ್ನಾಗಿದೆ ಈ ಸಿರಮ್, ತುಂಬ ಬೆಸ್ಟ್ ಸಿರಮ್ಮು. ಬಟ್ ಪ್ರೈಸು ಇದೆ ತುಂಬ ಇದಕ್ಕೆ. ನಾನು ಪ್ರೈಸ್ ಹೇಳ್ತೀನಿ, 600 ಇದೆ ಈ ಸಿರಮಿಗೆ ಪ್ರೈಸು. ವಿತ್ ಫೇಸ್ ಪ್ಯಾಕು ನಾನು ಈ ಸಿರಮ್ನ ಆರ್ಡ್ರ್ ಮಾಡಿದ್ದು, ಹಾಗಾಗಿ ನನಗೆ 1000 ಅಬೋವ್ ಆಯಿತು. ತುಂಬ ದಿನ ಆಯಿತು ಆರ್ಡ್ರ್ ಮಾಡಿ ಒಟ್ಟಿನಲ್ಲಿ. ನೆಕ್ಸ್ಟ್ ಒಂದು ಬಂದುಬಿಟ್ಟು ಇದು ಆಮೆ ಅವ್ರದ್ದು, ನೋಡ್ಬೋದು ನೀವು. ಇದು ನಾನೊಂದು ಮಾಲಿಗೆ ಹೋದಾಗ ಅಲ್ಲಿ ನನ್ನ ಸ್ಕಿನ್ ಟೆಸ್ಟ್ ಮಾಡಿ ನನಗೆ ಕೊಟ್ಟಂಥ ಒಂದು ಸಿರಮ್ ಇದು. ಇದು ಪ್ರೈಸು ಇದು 12 ಮಿಲಿ ಅಷ್ಟೇ ಇರೋದು. ಇದ್ರ ಪ್ರೈಸು ಇಲ್ಲೇನು ಕೊಟ್ಟಿಲ್ಲ, ಬಟ್ ಅವರು ಹೇಳಿದರು ಫೇಸ್ ಚೆನ್ನಾಗಾಗುತ್ತೆ, ಡೈಲಿ ಅಪ್ಲೈ ಮಾಡಬೇಕು ಅಂತ. ನಾನು ಡೈಲಿ ಅಪ್ಲೈ ಮಾಡಿದ್ದೀನಿ. ಆಲ್ಮೋಸ್ಟ್ ಇದು ಖಾಲಿ ಆಗ್ಲಿಕ್ಕೆ ಬಂತು. ಇದು ನೋಡ್ಬೋದು ನೀವು, ಈ ಕಲರಲ್ಲಿ ಲೈಟ್ ಯೆಲ್ಲೋ ಕಲರಲ್ಲಿ ಇದೆ. ಇದು ಅಷ್ಟೇ ಫೇಸಿಗೆ ತುಂಬ ಚೆನ್ನಾಗಿ ಅಪ್ಲೈ ಆಗುತ್ತೆ. ನಾನು ಒಂದೇ ಕೈಯಲ್ಲಿ ನಿಮಗೆ ತೋರಿಸ್ಲಿಕ್ಕಾಗೋದು. ನೋಡಿ, ಲೈಟ್ ಯೆಲ್ಲೋ ಕಲರು. ಇದ್ರ ಸ್ಮೆಲ್ ಒಂಥರ ಚೆನ್ನಾಗಿದೆ. ಅಷ್ಟೊಂದು ಫಸ್ಟು ಸಿರಮ್ಗಿಂತನೂ ಇದ್ರ ಸ್ಮೆಲ್ ತುಂಬ ಚೆನ್ನಾಗಿದೆ. ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ, ಬೇಗ ಫೇಸಿಗೆ ಅಬ್ಸರ್ವ್ ಆಗುತ್ತೆ. ಹಾಗಾಗಿ ತುಂಬ ಚೆನ್ನಾಗಿದೆ ಇದು ಸಿರಮ್ ಅಂತಲೇ ಹೇಳ್ಬೋದು. ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಕಡಿಮೆ ಖಾಲಿ ಆಗೋಯಿತು. ನಾನು ಇನ್ನು ಮತ್ತೆ ಪರ್ಚೇಸ್ ಮಾಡೋಕ್ಕೆ ಹೋಗಿಲ್ಲ. ಸ್ವಲ್ಪನೇ ಸ್ವಲ್ಪ ಇದೆ, ಒಂದು ಸ್ವಲ್ಪ ಇದೆ. ಬಟ್ ಈ ಆಮೆ ಕಂಪ್ನಿಯವ್ರದ್ದು ತುಂಬ ಚೆನ್ನಾಗಿದೆ. ಆಮೆ ಕಂಪ್ನಿಯವ್ರದ್ದು ಅವರು ಫೇಸ್ನ ಟೆಸ್ಟ್ ಮಾಡಿ ಅವರು ಕ್ರೀಮು ವಿತ್ ಸಿರಮ್ಮು ಎಲ್ಲ ಕೊಡ್ತಾರೆ. ಅವರು ಮೇ ಬಿ ಫೇಸಿಂದು ನಾನು ತೋರಿಸ್ತೀನಿ. ಆಮೆ ಕಂಪ್ನಿಯವ್ರದ್ದು ನಾನು ಎಲ್ಲ ಚಿಕ್ಕ ಚಿಕ್ಕದೇ ತೊಗೊಂಡಿದ್ದು, ಟ್ರಯಲ್ ನೋಡೋಣ ಅನ್ನೋ ಕಾರಣಕ್ಕೆ. ಇದು day cream and night cream ಇದೆ ಅವ್ರದ್ದು, ಮೂರು ಕೊಡ್ತಾರೆ. ಮತ್ತು ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ ಅವ್ರದ್ದು ಫೇಸು ಕ್ರೀಮು ಎಲ್ಲ ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ. ನೆಕ್ಸ್ಟ್ ಒನ್ನು ನಾನು VLCC ಅವ್ರದ್ದು ತೋರಿಸ್ತಾ ಇರೋದು. VLCC ಅವ್ರದ್ದು ಪ್ರಾಡಕ್ಟ್ಸ್ ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿರುತ್ತೆ. ಇದು ಒಂಥರ ಚೆನ್ನಾಗಿದೆ. ಇದು ನಾನು ಡಿವೈಟ್ ಕಾಂಪ್ಲೆಕ್ಸಿನ್ ಇದರಲ್ಲಿ ಮಾಡಿರೋದು, ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ನಾನು ನಿಮಗೆ 490 ಪ್ರೈಸ್ ಇದೆ ಇದ್ರದ್ದು. ಇದು ಆಲ್ಮೋಸ್ಟ್ ಖಾಲಿ ಆಯಿತು. ನಾನು ತಗೊಳ್ಳುವಾಗನೇ ಇದರಲ್ಲಿ ಆಲ್ಮೋಸ್ಟ್ ಕಡಿಮೆನೇ ಇತ್ತು. ತುಂಬ ನನಗೆ ದುಡ್ಡು ವೇಸ್ಟು ಅಂತ ಅನ್ನಿಸ್ತು. ಯಾಕಂದರೆ ಕಡಿಮೆನೇ ಇತ್ತು, ತುಂಬ ಕಡಿಮೆ ಇತ್ತು. ಇದರಲ್ಲಿ ನಾವು ಅಷ್ಟು ರೇಟ್ ಕೊಟ್ಟು ಇದರಲ್ಲಿ ಸಿರಮ್ ಇಲ್ಲ ಅಂದರೆ ಹೇಗಿರುತ್ತೆ ಅಲ್ವಾ? ಹಾಗಾಗಿ ಇದು ತುಂಬ ಇದಾಯಿತು. ಇದು ರೆಡ್ಯೂಸು ಡಾರ್ಕ್ ಸ್ಪಾಟ್ಸ್ ಎಲ್ಲ ರೆಡ್ಯೂಸ್ ಮಾಡುತ್ತೆ ಅಂತಲೇ ಇರೋದು ಇದು. ಬಟ್ ನಾನು ಯೂಸ್ ಮಾಡಿದ್ದೀನಿ, ನನಗೇನು ಅಷ್ಟು ಚೇಂಜಸ್ ಕಾಣಿಸ್ಲಿಲ್ಲ. ಬಟ್ ಓಕೆ, ಇದು ಈ ಪೋರ್ಷನಲ್ಲಿ ಇರುತ್ತೆ. ಆ್ಯಂಡ್ ಇದರಲ್ಲಿ ನಾನು ತಗೊಳ್ಳುವಾಗಲೇ ನನಗೆ ಅಲ್ಲಿ ಆಲ್ರೆಡಿ ಖಾಲಿ ಆಗೋಗಿತ್ತು. ನೋಡಿ, ಈ ಥರ ವೈಟ್ ಕ್ರೀಮಲ್ಲಿ ಬರುತ್ತೆ. ಬಟ್ ಇದು ಅಷ್ಟೇ ಬೇಗ ಅಬ್ಸರ್ವ್ ಆಗುತ್ತೆ ಫೇಸಿಗೆ, ಅದೊಂದು ಹೇಳ್ಬೋದು. ಆ್ಯಂಡ್ ಎನಿ ಟೈಮ್ ಯೂಸ್ ಮಾಡ್ತಿದ್ರೆ ನಮಗೆ ರಿಸಲ್ಟ್ ಬರುತ್ತೆ. ಯಾವುದೋ ಒಂದು ವಾಶಿಗೆ ರಿಸಲ್ಟ್ ಅಲ್ಲ, ಸಾರಿ, ಒಂದು ಟೈಮಿಗೆ ರಿಸಲ್ಟ್ ಬರಬೇಕು ಅಂದರೆ ಕಷ್ಟನೇ. ಬಟ್ ಓಕೆ, ಇದು ಒಂಥರ ಚೆನ್ನಾಗಿದೆ, ಸ್ಮೆಲ್ಲು ಚೆನ್ನಾಗಿದೆ. ಆಮೇಲೆ ನಮ್ಮ ಸ್ಕಿನ್ನು ಸಾಫ್ಟ್ ಫೀಲ್ ಆಗುತ್ತೆ. ನನಗೆ ಅಂದರೆ ಬೇಜಾರಾಯಿತು, ಯಾಕಂದರೆ ಅಷ್ಟು 490 ಕೊಟ್ಟು ನನಗೆ ಸಿರಮಲ್ಲಿ ಏನೂ ಇಲ್ಲ, ಫುಲ್ ಕಡಿಮೆ ಇತ್ತು ಅಂದಾಗ ಸ್ವಲ್ಪ ಬೇಜಾರಾಯಿತು. ಬಟ್ ಸ್ಕಿನ್ ಸ್ಮೂತ್ನಿಂಗ್ ಫೀಲ್ ಆಗುತ್ತೆ, ಅದಂತೂ ಪಕ್ಕಾ ಹೇಳ್ತೀನಿ. ನನಗೆ ತುಂಬ ಓಕೆ ಅನ್ನಿಸ್ತು VLCC ಅವ್ರದ್ದು. ಬಟ್ ಅವ್ರ ಪ್ರಾಡಕ್ಟ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಯೂಸ್ ಮಾಡಲಿಕ್ಕೆ, ನನಗೆ ತುಂಬ ಇಷ್ಟ. ತುಂಬ ಸ್ಮೂತ್ ಫೀಲ್ ಕೊಡುತ್ತೆ ಮಾತ್ರ VLCC ಅವ್ರನ್ನ ನೀವು ಪರ್ಚೇಸ್ ಮಾಡಿದರೆ ನಿಮಗೆ ಅದರದ್ದು ಅನುಭವ ಆಗುತ್ತೆ. ನೆಕ್ಸ್ಟ್ ನಾನು ರೆನಿ ಅವ್ರದ್ದು ನೀವು ನೋಡ್ಬೋದು. ರೆನಿ ಅವ್ರದ್ದು ಗ್ಲಾಸ್ ಗ್ಲೋ ಅಂತ ಇದು ಸಿರಮ್. ಸಿರಮ್ ಅನ್ನೋದಕ್ಕಿಂತ ಪ್ರೀ ಮೇಕಪ್ ಆಯಿಲ್ ಅಂತಲೇ ಇದರಲ್ಲಿ ಇರೋದು. ಇದು ಅಷ್ಟೇ, ನೀವು ಮೇಕಪ್ ಮಾಡೋಕ್ಕಿಂತ ಮುಂಚೆ ಇದನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದು ಯಾವ ಕಲರಲ್ಲಿದೆ ಅಂತ ನಾನು ತೋರಿಸ್ತೀನಿ. ಇದು ಲೈಟ್ ಪಿಂಕ್ ಕಲರಲ್ಲಿದೆ ನೋಡಿ, ಲೈಟ್ ಪಿಂಕ್ ಕಲರಲ್ಲಿದೆ. ನಾನು ಈ ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಒಂಥರ ಆಯಿಲ್ ಥರನೇ ಫೀಲ್ ಆಗುತ್ತೆ, ಬಟ್ ಓಕೆ, ಇದು ಅಷ್ಟೇ ಬೇಗ ಅಬ್ಸರ್ವ್ ಆಗುತ್ತೆ. ರೆನಿ ಅವ್ರದ್ದು ಪ್ರಾಡಕ್ಟ್ ನೀವು ನೋಡ್ಬೋದು, ಬೇಗ ಅಬ್ಸರ್ವ್ ಆಗಿ ನಮಗೆ ಆಯಿಲ್ನೆಸ್ಸು, ಪಾಚಿ ಪಾಚಿ ಥರ ಫೀಲ್ ಆಗೋದು ಅದೆಲ್ಲ ಏನೂ ಆಗಲ್ಲ. ಒಟ್ಟಿನಲ್ಲಿ ತುಂಬ ಚೆನ್ನಾಗಿರುತ್ತೆ. ಇದು ಇನ್ನೂ ಅಬ್ಸರ್ವ್ ಆಗಬೇಕು, ಆದ ತಕ್ಷಣ ಸ್ವಲ್ಪ ನಮಗೆ ಇದು ಅಷ್ಟೇ VLCC ಥರನೇ ನಮಗೆ ಸ್ಮೂತ್ ಫೀಲ್ ಕೊಡುತ್ತೆ ಮಾತ್ರ. ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ. ಸ್ವಲ್ಪ ಅಬ್ಸರ್ವ್ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಒಟ್ಟಿನಲ್ಲಿ ಚೆನ್ನಾಗಿದೆ. ಪರ್ಚೇಸ್ ಮಾಡೋದಕ್ಕೆ ರೆನಿ ಅವ್ರದ್ದು ಪ್ರಾಡಕ್ಟ್ಸ್ ಇವಾಗೆಲ್ಲ ತುಂಬ ರನ್ನಿಂಗಲ್ಲಿದೆ ಅವ್ರದ್ದು ಪ್ರಾಡಕ್ಟ್ಸ್ ಎಲ್ಲ ಅದು. ಹಾಗಾಗಿ ತುಂಬ ಚೆನ್ನಾಗಿದೆ. ಇದನ್ನ ಮೇಕಪ್ ಮಾಡುವಾಗಂತೂ ಖಂಡಿತ ಇದನ್ನು ಯೂಸ್ ಮಾಡಿ, ನಿಮಗೆ ರಿಸಲ್ಟ್ ಇದ್ರದ್ದು ಗೊತ್ತಾಗುತ್ತೆ. ಲಾಂಗ್ ಲಾಸ್ಟಿಂಗು, ನಮ್ಮ ಫೇಸಿಗೆ ಗ್ಲೋ ಕೊಡ್ತಾ ಹೋಗುತ್ತೆ. ನೋಡಿ, ಗ್ಲೋ ಕೊಡ್ತಾ ಬರುತ್ತೆ. ಇದು VLCC ಅವ್ರದ್ದು. ಇದು ನೋಡಿ, ಒಂಥರ ಮ್ಯಾಟ್ ಫಿನಿಶಿಂಗ್ ಆಯಿತು. ಇದು ಒಂಥರ ಗ್ಲಾಸಿ ಗ್ಲಾಸಿ ಥರ ಚೆನ್ನಾಗಿದೆ ಒಟ್ಟಿನಲ್ಲಿ. ಇನ್ನು ನೆಕ್ಸ್ಟ್ ಪ್ರಾಡಕ್ಟ್ಸ್ ನಾನು ತೋರಿಸೋದು ಇದು ಮಿ ಅಂತ ನೀವು ನೋಡ್ಬೋದು, ವಿಟಮಿನ್ ಸಿ ಅವ್ರದ್ದು. ಇದು ಗ್ಲೋ ಸಿರಮ್. ಇದು ನಾನು ತಗೊಂಡೆ. ಇದು ಪ್ರೈಸು ನನಗೆ ನೆನಪಿಲ್ಲ, ಅಂದರೆ ಬಾಕ್ಸಲ್ಲಿ ಇದ್ದಿದ್ದು, ಹಾಗಾಗಿ ಪ್ರೈಸ್ ನೆನಪಿಲ್ಲ. ಬಟ್ ಇದು ಖಾಲಿ ಆಗ್ತಾ ಬಂದಿದ್ದು ನೋಡಿ, ಇಷ್ಟೇ ಇಷ್ಟಿದೆ. ಇದು ಯಾವ ಕಲರಲ್ಲಿದೆ ಅಂತ ನಾನು ತೋರಿಸ್ತೀನಿ. ಇದು ಪ್ಯೂರ್ ವೈಟ್ ಕಲರಲ್ಲಿದೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ನಾನು ಆಲ್ರೆಡಿ ಇದನ್ನು ಖಾಲಿ ಮಾಡಿದ್ದೀನಿ ಅಂದಮೇಲೆ ನಿಮಗೆ ಗೊತ್ತಾಗಿರಬೇಕು ಎಷ್ಟು ಚೆನ್ನಾಗಿರುತ್ತೆ ಅಂತ. ನೋಡಿ, ನಾನು ಟಿಶ್ಯೂನಲ್ಲಿ ಒರೆಸಿ ಒರೆಸಿ ನಿಮಗೆ ಡೆಮೋ ತೋರಿಸ್ತಾ ಇರೋದು. ಇದು ಸೇಮ್ ಏನೋ ಸ್ಮೆಲ್ ಇಲ್ಲ ಅಷ್ಟೊಂದು, ಬಟ್ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಸ್ಕಿನ್ನನ್ನು ನಮ್ಮ ನಾರ್ಮಲ್ ನಾವು ಇವಾಗ ಫ್ರೆಶಪ್ ಆಗಿ ಬಂದರೆ ಹೇಗೆ ಸ್ಮೂತ್ ಫೀಲ್ ಆಗ್ತಿರುತ್ತೋ ಆ ಫೀಲು ಇದರಲ್ಲಿ ಸಿಗುತ್ತೆ. ಸೇಮ್ ನಾನು VLCC ಅವ್ರದ್ದು ಹೇಳಿದ್ನಲ್ಲ ಹಾಗೆ ಇದನ್ನು ಸ್ವಲ್ಪ ಸ್ಮೂತ್ ಫೀಲ್ ಕೊಡುತ್ತೆ. ಬಟ್ ಚೆನ್ನಾಗಿದೆ, ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇದು ನಿಮಗೆ ಪರ್ಚೇಸ್ ಮಾಡಲಿಕ್ಕೆ ಸಿಗಲ್ಲ ಆನ್ಲೈನಲ್ಲಿ, ಹುಡುಕಬೇಕು. ನನಗೆ ಅಷ್ಟು ಐಡಿಯಾ ಇಲ್ಲ ಆನ್ಲೈನಲ್ಲಿ. ನಾನು ಶಾಪಲ್ಲಿ ಇದು ಪರ್ಚೇಸ್ ಮಾಡಿದ್ದು. ಬಟ್ ಇದೆಲ್ಲ ನಾನು ಆನ್ಲೈನಲ್ಲಿ VLCC almost ಸಿಗುತ್ತೆ. ನಾನು ಇದನ್ನು ಶಾಪಲ್ಲೇ ಪರ್ಚೇಸ್ ಮಾಡಿದ್ದು. ರೆನಿ ಮಾತ್ರ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋದು. ರೆನಿ ನೀವು ಯೂಸ್ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಚೆನ್ನಾಗಿದೆ. ಇದು ಆಮೆ ಅವ್ರದ್ದು ನಾನು ಶಾಪಲ್ಲಿ ಪರ್ಚೇಸ್ ಮಾಡಿದ್ದು. ಅಂದರೆ ನಾವು ಒಂದು ಶಾಪಿಗೆ ಹೋದಾಗ, ಮಾಲಿಗೆ ಹೋದಾಗ ಅಲ್ಲಿ ಅವರು ಇದು ಮಾಡಿದ್ದು. ಇದು ಮಾತ್ರ ವೆಬ್ಸೈಟಲ್ಲಿ ನಾನು ಆರ್ಡ್ರ್ ಮಾಡಿರೋದು. ಇನ್ನು ನೆಕ್ಸ್ಟ್ ಈ ಪ್ರಾಡಕ್ಟ್ ನಾನು ನಿಮಗೆ ತೋರಿಸ್ತೀನಿ, ಲಾಸ್ಟ್ ಫೈನಲ್ ಪ್ರಾಡಕ್ಟ್. ಇದು ಹೇಗಿದೆ ಏನು ಅಂತ ನನಗೆ ಏನೂ ಗೊತ್ತಿಲ್ಲ. ನಾನು ಒಂದು ಇದರಲ್ಲಿ ನೋಡಿ ನಾನು ಓಕೆ ಇದು ಚೆನ್ನಾಗಿದೆ ಅನ್ನೋ ಕಾರಣಕ್ಕೆ ನಾನು ಪರ್ಚೇಸ್ ಮಾಡಿದ್ದೀನಿ. ಓಪನ್ ಮಾಡುವ. ಸಿರಮ್ಗಳು ಕೆಲವೊಂದು ತುಂಬ ಎಷ್ಟು ಒಳ್ಳೇದು ಯೂಸ್ ಮಾಡಿದರೂ ಅಷ್ಟು ಒಳ್ಳೇದು ಸ್ಕಿನ್ನಿಗೆ. ಯಾವ್ದು ಸಿಗುತ್ತೆ ಅದನ್ನು ಯೂಸ್ ಮಾಡಿದ್ರೆ ನಮ್ಮ ಸ್ಕಿನ್ನೇ ನಮ್ಗೆ ಹಾಳಾಗೋಗ್ಬಿಡುತ್ತೆ. ಬಟ್ ಇದೆಲ್ಲ ಒಳ್ಳೆಯದೇ ಸಿರಮ್ಗಳೇ ನಾನು ತೋರಿಸಿರೋದೆಲ್ಲ ಆಲ್ಮೋಸ್ಟ್. ಇದರಲ್ಲಿ ಬೆಸ್ಟ್ ಯಾವುದು ಅಂತ ನಾನು ಹೇಳ್ತಾ ಹೋಗ್ತಾಯಿದ್ದೀನಿ ಅಷ್ಟೇ, ಬೆಸ್ಟ್ ಯಾವುದಿರುತ್ತೆ ಅಂತ.
ಇದು ಸಿರಮ್ಮು ಕೋಜಿಕ್ಯಾರ್ ಅಂತ ನೋಡ್ಬೋದು ನೀವು, ಚೆನ್ನಾಗಿದೆ. ಕೋಜಿಕ್ ಆ್ಯಸಿಡ್ ಇದೆ, ಸ್ಕಿನ್ ಲೈಟ್ನಿಂಗ್ ಸಿರಮ್ ಇದು ಆಯಿತಾ. ಇದು ಬ್ರೈಟ್ನೆಸ್, ಸ್ಕಿನ್ ಟೋನು ಬ್ರೈಟ್ನೆಸ್ ಮಾಡುತ್ತೆ, ರೆಡ್ಯೂಸ್ ಡಾರ್ಕ್ ಸ್ಪಾಟ್ಸ್ ಆ್ಯಂಡ್ ಪಿಗ್ಮೆಂಟೇಷನ್ಸನ್ನು ಕಡಿಮೆ ಮಾಡುತ್ತೆ, and even skin texture, okay, reduce signs of acne ಅಂತ ಹೇಳ್ತಾರಲ್ಲ, ಅದು ಅಷ್ಟೇ. ನಮಗಂದರೆ ಈ ಡಾಟ್ ಡಾಟ್ ಡಾಟೆಲ್ಲ ಇರುತ್ತಲ್ಲ, ಅದೆಲ್ಲ ಕಡಿಮೆ ಮಾಡುತ್ತೆ. ಎಲ್ಲ ಪ್ರತಿಯೊಂದು ಇದು ಬೆಟ್ರ್ ಅಂತ ಹೇಳ್ತಾರೆ. ಆ್ಯಂಡ್ ಇದನ್ನು 30 ml ಇದೆ. ಇದ್ರ ಪ್ರೈಸು ನಾನು ಹೇಳ್ತೀನಿ, 650 ಇದೆ ಇದ್ರ ಪ್ರೈಸು. ನಾನು ತೋರಿಸ್ತೀನಿ ನೋಡಿ, 650 ಇದೆ ಇದ್ರ ಪ್ರೈಸು. ಹೇಗಿದೆ ಅಂತ ನಾನು ಓಪನ್ ಮಾಡಿ ತೋರಿಸ್ತೀನಿ. ಚೆನ್ನಾಗಿದೆ ಅಲ್ಲ, ಕೋಸಿ ಕೇರ್ ಅಂತ ನೋಡಿ. ಇದು ಪ್ಯೂರ್ ವೈಟ್ ಅಲ್ಲ, ಒಂಥರ ಕಲರಲ್ಲಿದೆ. ಬಟ್ ಇದು ಒಂದು ರಿಸಲ್ಟ್ಗೆ ನಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ, ಬಟ್ ನನಗೆ ಗೊತ್ತಿಲ್ಲ. ನಾನು ಆ್ಯಕ್ಚುಲಿ ಇದನ್ನು ಯೂಸ್ ಮಾಡಿಲ್ಲ, ಫಸ್ಟ್ ಟೈಮ್ ನಾನು ಯೂಸ್ ಮಾಡ್ತಿರೋದ್ರಿಂದ ನಾನು ಇದ್ರ ರಿಸಲ್ಟ್ನ ನೋಡ್ತೀನಿ. ಲೈಟ್ ಸ್ಮೆಲ್ ಇದೆ, ಅದೊಂದು ಫ್ರೇಗ್ರೆನ್ಸ್ ಸ್ಮೆಲ್ ಅಷ್ಟೇ. ಬೇಗ ಅಬ್ಸರ್ವ್ ಆಗುತ್ತೆ ಇದನ್ನು ಸ್ಕಿನ್ನಿಗೆ, ನೋಡ್ಬೋದು ನೀವು. ಚೆನ್ನಾಗಿದೆ. ಇದನ್ನು ನಾನು ರಿವ್ಯೂ ನೋಡಿನೇ ತೊಗೊಂಡಿದ್ದು ನಾನು ಆ್ಯಕ್ಚುಲಿ. ತುಂಬ ಚೆನ್ನಾಗಿದೆ. ಇದನ್ನು ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು ನೀವು, ನೈಟು ಇಲ್ಲಾಂದರೆ ಡೇನಲ್ಲಿ ಫೇಸ್ ವಾಶ್ ಮಾಡಿ ಯೂಸ್ ಮಾಡ್ಬೋದು. ತುಂಬ ಒಳ್ಳೆಯದಿದೆ. ಹಾಗಾಗಿ ನಾನು ಇದನ್ನು ಯೂಸ್ ಮಾಡಿ ಇದ್ರ ರಿಸಲ್ಟ್ ಹೇಗಿದೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಒಟ್ಟಿನಲ್ಲಿ ನನಗೆ ಗೊತ್ತಿಲ್ಲ, ನಾನು ರಿವ್ಯೂ ನೋಡಿದ್ದೀನಿ, ಹಾಗಾಗಿ ನಾನು ಇದನ್ನು ಪರ್ಚೇಸ್ ಮಾಡಿರೋದು. ಬಟ್ ಹೇಗಿದೆ ರಿಸಲ್ಟು ಅಂತ ನಾನು ನಿಮಗೆ ನೆಕ್ಸ್ಟ್ ಟೈಮ್ ಹೇಳ್ತೀನಿ. ಯಾಕಂದರೆ ನನಗೆ ಫಸ್ಟ್ ಟೈಮ್ ನಾನು ಈ ಸಿರಮ್ನ ಆರ್ಡ್ರ್ ಮಾಡಿರೋದ್ರಿಂದ. ಬಟ್ ರಿಸಲ್ಟು 4.5 ಸ್ಟಾರ್ ಇದೆ, 5 ಸ್ಟಾರ್ ಎಲ್ಲ ಇದೆ ಇದಕ್ಕೆ ರಿಸಲ್ಟ್, ರಿವ್ಯೂ ಇದೆ. ನೋಡೋಣ. ಒಟ್ಟಿನಲ್ಲಿ ನನಗೆ ಇಷ್ಟು ಸಿರಮ್ಗಳಲ್ಲಿ ನಿಮಗೆ ತೋರಿಸ್ತೀನಿ ವಿತ್ ಪಿಲಿಗ್ರಿಮ್. ಇಷ್ಟು ಸಿರಮ್ಗಳಲ್ಲಿ ನನಗೆ ಬೆಸ್ಟು ಅನಿಸಿದ ಸಿರಮ್ ಅಂದರೆ ಒಂದು Rennie and VLCC and May On ಇದು ಆ್ಯಂಡ್ ಇದು ತುಂಬ ಬೆಸ್ಟ್ ಸಿರಮ್ ಅಂತಲೇ ಹೇಳ್ಬೋದು. ರೆನಿ ನೀವು ಯೂಸ್ ಮಾಡಿ ನೋಡಿ, ನಿಮಗೆ ಪಕ್ಕಾ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ VLCC ಅವ್ರದ್ದು ಯೂಸ್ ಮಾಡಿ ನೋಡಿ, ನಿಮಗೆ ಫೀಲ್ ಆದರೂ ಗೊತ್ತಾಗುತ್ತೆ, ಸ್ಮೂತ್ನೆಸ್ ಫೀಲು ಪಕ್ಕಾ ಗೊತ್ತಾಗುತ್ತೆ. ಆ್ಯಂಡ್ ಇದು ಕೋಸಿ ಕೇರ್ ಅವ್ರದ್ದು ನಾನು ಇವಾಗ ತೊಗೊಂಡಿರೋದ್ರಿಂದ ಆದ್ರೂ ನನಗೆ ನೀವು ನೋಡ್ಬೋದು ಸ್ಕಿನ್ನು ತುಂಬ ಚೆನ್ನಾಗಿ ಬೇಗ ಅಬ್ಸರ್ವ್ ಆಗಿ ನಮ್ಮ ಬ್ರೈಟ್ನೆಸ್ ಕೊಡುತ್ತೆ, ಇದು ಫೀಲ್ ಆಗುತ್ತೆ. ಆ್ಯಂಡ್ ಪಿಲಿಗ್ರಿಮು ನಿಮಗೆ ಆಲ್ಮೋಸ್ಟ್ ಇದು ಪಿಲಿಗ್ರಿಮ್ ನಾನು ಹೇಳಿದ್ದೀನಿ ಹಳೆ ವಿಡಿಯೋದಲ್ಲಿ, ಅದು ತುಂಬ ಚೆನ್ನಾಗಿ ನಮ್ಮ ಫೇಸ್ನ ಬ್ರೈಟ್ ಮಾಡುತ್ತೆ. ಆ್ಯಂಡ್ ಇದು ವಾಶ್ ಮಾಡಬೇಕು, 8 to 10 minutes ಬಿಟ್ಟು ಇದನ್ನು ವಾಶ್ ಮಾಡಬೇಕು. ಇದು ಯೂಸು ಹಾಕಿ ಬಿಡೋದಲ್ಲ, ಇದು ಪಿಲಿಗ್ರಿಮ್ ಅವ್ರದ್ದು ನಾನು ತೊಗೊಂಡಿರೋದು. ಬಟ್ ಸಿರಮು ಬರ್ತಿದೆ ಅದ್ರದ್ದು, ಫೇಸ್ ಸಿರಮ್ಮು, ಅದನ್ನು ತೊಗೊಂಡ್ರೆ ಆಗುತ್ತೆ. ನನಗೆ ಫೇಸ್ ಸ್ವಲ್ಪ ವಾಶಿಗೆ ಬೇಕಿತ್ತು ಅಂತ ನಾನು ಇದನ್ನು ಆಯ್ಕೆ ಮಾಡ್ಕೊಂಡಿದ್ದು. ಇನ್ನು ಫೇಸ್ ಸಿರಮು ಇದೆ ಅದರಲ್ಲಿ, ನೀವು ಅದನ್ನು ಆಯ್ಕೆ ಮಾಡ್ಕೋಬೋದು. ಎನಿವೇಸ್, ಇವತ್ತಿಂದು ನನ್ನ ವೀಡಿಯೋ ಈ ಸಿರಮಿಂದು. ಈ ಸಿರಮ್ನ ನಾನು ತರಿಸಿದ್ದು ನಾನು ನೋಡೋಣ ಅಂತ ಹೇಳಿ ಚೆಕ್ ಮಾಡಲಿಕ್ಕೆ ನಾನು ಚೆಕ್ ಮಾಡಿದ್ದೀನಿ. ಇವಾಗ ನೋಡೋಣ. ಇನ್ನು ಸ್ಕಿನ್ನಿಗೆ ನಾನು ಕೈಗೆ ಮಾತ್ರ ಅಪ್ಲೈ ಮಾಡಿರೋದು, ಸ್ಕಿನ್ನಿಗೆ ಅಪ್ಲೈ ಮಾಡಿಲ್ಲ. ಸ್ಕಿನ್ನಿಗೆ ನಾನು ಅಪ್ಲೈ ಮಾಡಿ ಫೇಸ್ ವಾಶ್ ಮಾಡಿಬಿಟ್ಟು ಇದನ್ನು ಅಪ್ಲೈ ಮಾಡಿ ಹೇಗಿದೆ ರಿಸಲ್ಟ್ ಅಂತ ನಾನು ನಿಮಗೆ ನೆಕ್ಸ್ಟ್ ಟೈಮು ನಾನು ಸಿರಮ್ ಆರ್ಡ್ರ್ ಮಾಡಿದಾಗ ನಾನು ಇದನ್ನು ಖಂಡಿತವಾಗ್ಲೂ ರಿವ್ಯೂ ಕೊಟ್ಟೇ ಕೊಡ್ತೀನಿ ನಾನು ಇದ್ರದ್ದು. ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ವೀಡಿಯೋ ಇಷ್ಟ ಆಗಿದರೆ ನನ್ನ ಯೂಟ್ಯೂಬ್ ಚಾನಲ್, ಹೊಸ ಯೂಟ್ಯೂಬ್ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಲೇಬೇಡಿ. ಬೆಸ್ಟ್ ಸಿರಮ್ನ ನಾನು ನಿಮಗೆ ಹೇಳಿದ್ದೀನಿ ಯಾವುದು ಒಳ್ಳೆಯದು ಅಂತ. VLCC, Rennie and Kozicare ಅವ್ರದ್ದು. ಆ್ಯಂಡ್ ಇನ್ಯಾವುದು ಮೇ ಆನ್ ಅಂತ ಅದು ವೆಬ್ಸೈಟ್, ಇದು ಆಲ್ಮೋಸ್ಟ್ ಆನ್ಲೈನಲ್ಲಿ ಸಿಗುತ್ತೋ ಅಂತ ನನಗೆ ಐಡಿಯಾ ಇಲ್ಲ, ಬಟ್ ಸಿಕ್ಕಿದರೆ ನೀವು ಅದನ್ನು ಖಂಡಿತ ಟ್ರೈ ಮಾಡಿ. ಆ್ಯಂಡ್ ಕೋಸಿ ಕೇರ್ನು ನೀವು ಟ್ರೈ ಮಾಡಿ, ಇದನ್ನು ಬೆಸ್ಟ್ ಸಿರಮ್. ಯಾಕಂದರೆ ನಾನು ರಿವ್ಯೂ ನೋಡಿ ನಾನು ಪರ್ಚೇಸ್ ಮಾಡಿರೋದ್ರಿಂದ ನಾನು ನಿಮಗೆ ಗ್ಯಾರಂಟಿ ಹೇಳ್ತಿದ್ದೀನಿ. ನಾನು ನೆಕ್ಸ್ಟ್ ಯೂಸ್ ಮಾಡಿಬಿಟ್ಟು ನಾನು ಹೇಳ್ತೀನಿ. ಪಿಲಿಗ್ರಿಮ್ ಅವ್ರದ್ದು ಚೆನ್ನಾಗಿದೆ ಪ್ರಾಡಕ್ಟ್ಸು, ಅದನ್ನು ನೀವು ಟ್ರೈ ಮಾಡಿ, ಅದನ್ನು ತುಂಬ ರಿಸಲ್ಟು ತುಂಬ ಚೆನ್ನಾಗಿ ಕೊಡುತ್ತೆ ರಿಸಲ್ಟ್ ಅದ್ರದ್ದು.
And thank you so much. Next ವೀಡಿಯೋದಲ್ಲಿ ಇನ್ನೊಂದು ಏನಾದರೂ ಪ್ರಾಡಕ್ಟ್ಸ್ನ ತೊಗೊಂಬಂದು ನಿಮ್ಮ ಮುಂದೆ ರಿವ್ಯೂ ಹೇಳ್ತೀನಿ ನಾನು ಖಂಡಿತವಾಗ್ಲೂ. ಆ್ಯಂಡ್ ಮತ್ತೆ ಸಿಗುವ. Thank you. And ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ, ನಂದು ಹೊಸ ಚಾನಲ್, ಹಾಗಾಗಿ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಈ ಸಿರಮ್ ಬೆಸ್ಟ್ ಸಿರಮ್ ಅಂತಲೇ ಹೇಳ್ತೀನಿ, ನೀವು ಖಂಡಿತ ಒಂದು ಸತಿ ಟ್ರೈ ಮಾಡಿ ನೋಡಿ. And thank you.